ತಾಲೂಕು ರಾಯಲ್ ಕವಾಡು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೊಂಡರೆಡ್ಡಿ ಚೆರುವು ಅಂತ ಹೇಳಿ ಕೊಂಡರೆಡ್ಡಿ ಅಂತ ಹೇಳಿ ಇಲ್ಲಿ ಇಸ್ಪೀಟ್ ಆಡ್ತಾ ಇದ್ದಾರೆ ಅಂತ ಒಂದು ಪೊಲೀಸರಿಗೆ ಮಾಹಿತಿ ಬಂದಿರುತ್ತೆ ಸೊ ಮಾಹಿತಿ ಬಂದ ನಂತರ ಅಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ಅದನ್ನು ವೆರಿಫೈ ಮಾಡೋದಕ್ಕೆ ಪೊಲೀಸ್ ಯೂನಿಫಾರ್ಮಲ್ಲಿ ಬರ್ತಾ ಇರಬೇಕಾದ್ರೆ ಅಲ್ಲಿ ಸುಮಾರು ಒಂದು ಹನ್ನೆರಡು ಜನ ಎಕ್ಸ್ಪೀಟ್ ಆಡ್ತಾ ಇದ್ರು ಪೊಲೀಸವ್ರು ನೋಡಿ ತುಂಬ ಅಲ್ಲಿಂದ ಹೊರಟೋಗಿದೆ ಹೊರಟೋಗೋ ಒಂದು ಒಂದು ಸಂದರ್ಭದಲ್ಲಿ ಇನ್ನು ಮೂರು ಜನ ನರಸಿಂಹ ಸೀಗಲ ಬೈಲು ಶಂಕರ ಮತ್ತು ಎಂಡ್ರಕಾಯಿಲ ಕುಂಟ ಶಿವ ಅಂತ ಮೂರು ಜನ ಸಹ ಈ ಪೊಲೀಸರು ನೋಡಿ ಆ ಕೆರೆಗೆ ಬಿದ್ದು ಅಲ್ಲಿಂದ ಈಜುಕೊಟ್ಟು ನೆಕ್ಸ್ಟು ದಡಕ್ಕೆ ಹೋಗ್ತಾ ಇದ್ದರು ಈಗ ನಾವು ಇನ್ನು ಇನ್ನೂರೆಲ್ಲ ಅಂತ ಅಂಥೇಳಿ ನಮ್ಮ ಸಿಬ್ಬಂದಿಯವರು ವಾಪಸ್ಸು ಬಂದಿದ್ದಾರೆ ಅದರಲ್ಲಿ ಈಗ ಈ ಸೀಗಣಬೈಲು ಶಂಕರ ಮತ್ತು ಎಂಡಕಾಲೇಶವ ಚೆನ್ನಾಗಿದ್ದಾರೆ ಬಟ್ ಇದರಲ್ಲಿ ಏನೋ ಈ ನರಸಿಂಹ ಅಂತ ಒಂದು ವ್ಯಕ್ತಿ ಇದು ಈ ಊರಲ್ಲಿ ಏನು ಇಸ್ಪೀಟ್ ಆಡೋ ಸಂಬಲ್ಲಿದ್ದ ಅವರೇನು ನದಿಗೆ ಬಿದ್ದಿದ್ರು ಅವರು ಬರಲಿಕ್ಕೆ ಆಗಿಲ್ಲ ಅವರು ಅಲ್ಲಿ ಈಜು ಬರೆದರೆ ಅವರು ತೀರ್ಕೊಂಡಿದ್ದಾರೆ ಅಂತೇಳಿ ಗೊತ್ತಾದ ನಂತರ ಈ ಮಾಹಿತಿ ಪೊಲೀಸ್ ಸ್ಟೇಷನ್ ಬಂದ ತಕ್ಷಣ ನಿನ್ನೆ ರಾತ್ರಿಯಿಂದ ಪೊಲೀಸು ಮತ್ತು ಫೈರ್ ಅವರು ಅವರ ಒಂದು ಬಾಡಿನ ತೆಗೆದಕ್ಕೆ ಲಕ್ಷ ಪೋಷ ಮಾಡಿದ್ಮೇಲೆ ಕಾರ್ಯಾಚರಣೆ ಮಾಡಿದ ಮೇಲೆ ಅವರು ರಕ್ಷಣೆ ಪ್ರಯತ್ನ ಮಾಡಿದ್ವಿ ಈಗ ವ್ಯಕ್ತಿ ಡೆಡ್ ಬಾಡಿ ಸಿಕ್ಕಿದೆ ಈಗ ಶ್ರೀನಿವಾಸಪುರ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಎಸ್ ಎನ್ ಆರ್ ಗೌರ್ಮೆಂಟ್ ಆಸ್ಪೆಟ್ಲಿಗೆ ಮಾಡಿ ಬಂದಿದೆ ಇದರಲ್ಲಿ ನಾವು ಯಾರೋ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಯಾಕಂದರೆ ಈ ಏನು ಕೆರೆ ಇದೆ ಕೆರೆ ತುಂಬ ಒಂದು ದಡದಲ್ಲಿ ಅವ್ರು ಇದ್ರು ಪೊಲೀಸ್ ಅವರು ಈ ಕಡೆ ಅಲ್ಲಿ ನೋಡಿದ ತಕ್ಷಣ ಇದು ಇನ್ಫಾರ್ಮೇಶನ್ ಲೀಕ್ ಆಗಿದೆ ಬರ್ತಾ ಇದ್ದಾರೆ ಅಂತ ಹೇಳಿ ಅವರೆಲ್ಲರೂ ಚಲಪಿಲಿ ಆಗಿದ್ದಾರೆ ಬಟ್ ಹೀಗಾಗಿ ಅವರು ಕೋಲಾರದಲ್ಲಿ ಇಸ್ಪೆಕ್ಟರ್ಗೆ ಪೊಲೀಸ್ ಬರಬಹುದು ಎಂದು ಬೆದರಿ ಅವರು ಕೆರೆಗೆ ಹಾ ಕೆರೆಗೆ ಇನ್ನೊಬ್ಬನೇ ಹಾರಿಲ್ಲ ನಾಲ್ಕು ಜನ ತಪ್ಸ್ಕೊಂಡು ಹೋಗೋದಕ್ಕೆ ಹೋಗ್ತಾ ಇದ್ದರು ಇವ್ಗೆ ಈಜ್ ಆಗಿದೆ ಬಟ್ ನಮ್ಮವ್ರು ಯಾರು ಪೊಲೀಸರಲ್ಲಿ ಹೋಗಿದ್ದಾರೆ ಅವರೆಲ್ಲರೂ ತಪ್ಸ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಠಾಣೆಗೆ ಬಂದು ವರದಿ ಮಾಡಿದ್ದಾರೆ ಸಂಜೆ ಅವ್ನು ಬಂದಿಲ್ಲ ಮನೆಗಂತ ಬಂದಾದ ಮೇಲೆ ನಾವು ಕೆರೆಗೆ ಬಿದ್ದಿದ್ದೇನೆ ಅಂತ ಹೇಳಿದ್ರೆ ರಾತ್ರಿಯಿಂದಲೇ ಕಾರ್ಯಾಚರಣೆ ಆಯಿತು ಮರ್ಡರ್ ಸಿಕ್ಕಿದೆ ಸೊ ಇದೊಂದು ನಡಿಬಾರ್ದಿತ್ತು ಘಟನೆ ನಡೀತಿದೆ ನಾವು ಇಲಾಖೆ ವಿಚಾರಣೆ ಮತ್ತು ಅದು ಏನು ಪೊಲೀಸ್ಗೆ ಏನು ವಿಡಿಯರ್ ಆಗಬೇಕು ಅದೆಲ್ಲ ಪ್ರೊಸೀಜರ್ ನಡೀತಾ ಇದೆ